ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಅಕ್ಕ ಪಡೆಗೆ ಚಾಲನೆ ನೀಡಿದ ಸಿಪಿಐ ಶ್ರೀನಿವಾಸ್ ಅಲ್ಲಾಪುರೆ ಅವರು. ಚಿಟಗುಪ್ಪ ಪಟ್ಟಣದ ಪೊಲೀಸ್ ಕಚೇರಿಯಲ್ಲಿ ಅಕ್ಕಪಡೆಗೆ ಚಾಲನೆ ನೀಡಲಾಯಿತು. ವೃತ್ತ ಮಹಿಳಾ ಮತ್ತು ಮಕ್ಕಳ ಸುರಕ್ಷತೆಗಾಗಿ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಬೀದರ್ ಜಿಲ್ಲಾ ಪೊಲೀಸ್ ಇಲಾಖೆ ಕೇವಲ ಮಹಿಳಾ ಪೊಲೀಸ್ ಸಿಬ್ಬಂದಿಗಳನ್ನೊಳಗೊಂಡ ಅಕ್ಕಪಡೆಗಳನ್ನು ರಚಿಸಿದ್ದು, ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆಗಾಗಿ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ಅಕ್ಕಪಡೆಗೆ ಸಾಥ್ ನೀಡಲಿದ್ದಾರೆ. ಸದ್ಯ ತಾಲೂಕಿನಲ್ಲಿ ಚಿಟಗುಪ್ಪ ಪೊಲೀಸ್ ಠಾಣೆಯಲ್ಲಿ ಇಬ್ಬರು ಮಹಿಳಾ ಪೊಲೀಸ್ ಪೇದೆಗಳು, ಮನ್ನೇಕಳಿ ಹಾಗೂ ಬೆಮಳಖೇಡ ಠಾಣೆಯ ತಲಾ ಒಬ್ಬೊಬ್ಬ ಮಹಿಳಾ ಪೇದೆಗಳನ್ನೊಳಗೊಂಡ ಅಕ್ಕಪಡೆಗಳನ್ನು ರಚಿಸಲಾಗಿದೆ. ಮಹಿಳೆಯರು ಮತ್ತು ಮಕ್ಕಳು ತಮಗೆ ಯಾವುದೇ ರೀತಿಯ ದೌರ್ಜನ್ಯಕ್ಕೊಳಗಾಗಿದ್ದರೆ ಅಕ್ಕಪಡೆಯ ನೆರವನ್ನು ಪಡೆಯಬೇಕು ಎಂದು ಚಿಟಗುಪ್ಪ ಪೊಲೀಸ್ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಅಲ್ಲಾಪುರೆಯವರು ಮಾಹಿತಿ ನೀಡಿದ್ದರು. ಚಿಟಗುಪ್ಪ ಠಾಣೆಯ PSI ಆದ ಬಸವಲಿಂಗಪ್ಪ, ಮನ್ನೇಕಳಿ ಠಾಣೆ PSI Mahendra Kumar, Bemalkheda ಠಾಣೆಯ PSI Ningappa ಸೇರಿದಂತೆ ಅಕ್ಕಪಡೆಯ ಮಹಿಳಾ ಪೇದೆಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
Start sir.